Molakalmuru taluk Konasagara ಗ್ರಾಮದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಿತ್ಯ ಪರಿವರ್ತನಂ ಸಾಂಭೂಯ ಟ್ರಸ್ಟ್ ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಮನೆ ಅಂಗಳದ ಸ್ವಚ್ಛತೆ ಮತ್ತು ಸಂಕ್ರಾಂತಿ ಹಬ್ಬದ ರಂಗನ್ನು ಹೆಚ್ಚಿಸುವುದು ಈ ಸ್ಪರ್ಧೆಯ ಉದ್ದೇಶವಾಗಿತ್ತು. ಈ ರಂಗೋಲಿ ಸ್ಪರ್ಧೆಯು ಕಳೆದ ಹನ್ನೊಂದು ವರ್ಷಗಳಿಂದ ಪ್ರತಿ ಸಂಕ್ರಾಂತಿ ಹಬ್ಬಕ್ಕೆ ಏರ್ಪಡಿಸಿಕೊಂಡು ಬಂದಿದ್ದಾರೆ. ರಂಗೋಲಿ ಸ್ಪರ್ಧೆಯ ವಿಜೇತರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನವಾಗಿ ವಿಂಗಡಿಸಿ ಪ್ರಥಮ ಬಹುಮಾನಕ್ಕೆ ಐದು ಸಾವಿರದ ಐನೂರ ಐವತ್ತೈದು ರು, ದ್ವಿತೀಯ ಬಹುಮಾನಕ್ಕೆ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರು ಮತ್ತು ತೃತೀಯ ಬಹುಮಾನಕ್ಕೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರು ಹಣ ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ವರದಿಗಾರರು ರುದ್ರೇಶ್, A to Z news, Molakalmuru.
ಐದರ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ಶ್ರೀ ನಿತ್ಯ ಪರಿವರ್ತನಾ ಸಂಭವ ಟ್ರಸ್ಟ್ ವತಿಯಿಂದ ನಮ್ಮ ರಂಗೋಲಿ ಸ್ಪರ್ಧೆಯನ್ನು ಕೋನ್ಸಾ ಗ್ರಾಮದಲ್ಲಿ, ಮೊಳಕಾಲ್ಮೂರು ತಾಲೂಕು ಕೋನ್ಸಾ ಗ್ರಾಮದಲ್ಲಿ ಹನ್ನೊಂದನೇ ವರ್ಷಗಳು ನಿರಂತರವಾಗಿ ಹಮ್ಮಿಕೊಳ್ಳಲಾಗಿದೆ. ಇದರ ಮುಖ್ಯ ಉದ್ದೇಶ ರಂಗೋಲಿ ಆ, ಹಾಕೋದ್ರ ಮುಖಾಂತರ ಊರಿನ ಸ್ವಚ್ಛತೆ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸೋದ್ರ ಮುಖಾಂತರ ನಮ್ಮ ಟ್ರಸ್ಟಿನ ಒಂದು ವಿಶೇಷವಾಗಿರುವಂತಹ ಒಂದು ಏನದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಲ್ಲಿ ಇದು ಒಂದು. ಹಾಗೆ ಈ ಕಾ ಈ ಕಾರ್ಯಕ್ರಮದಿಂದ ಸುಮಾರು ಈ ವರ್ಷ ಸುಮಾರು ಎಂಟುನೂರಕ್ಕಿಂತ ಹೆಚ್ಚು ರಂಗೋಲಿಗಳು ಈ ಒಂದು ಸ್ಪರ್ಧೆಗೆ ಕಾಂಪೀಟ್ ಮಾಡಿದವು. ಈ ಸ್ಪರ್ಧೆಯಲ್ಲಿ ಇನ್ನೂ ವಿಶೇಷವಾಗಿರುವಂಥ ರಂಗೋಲಿಗಳನ್ನು ನಾವು ತೀರ್ಮಾನ ಮಾಡಿಲ್ಲ. ಈ ಒಂದು ರಂಗೋಲಿ ಸ್ಪರ್ಧೆಗೆ ಪ್ರತಿ ವರ್ಷ ನಮ್ಮ ಟ್ರಸ್ಟ್ನ ವತಿಯಿಂದ ಮೂರು ಜನ ಆ, ಪದಾಧಿಕಾರಿಗಳು ಈ ಬಹುಮಾನವನ್ನು ವಿತರಣೆ ಮಾಡಲಾಗಿದೆ. ಮೊದಲನೇ ಬಹುಮಾನವನ್ನು ಐನೂರ ಐವತ್ತೈದು ರೂಪಾಯಿ, ಎರಡನೇ ಬ ಎರಡನೇ ಬಹುಮಾನವನ್ನು ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ, ಮೂರನೇ ಬಹುಮಾನವನ್ನು ಎರಡು ಸಾವಿರದ ಇನ್ನೂರ ಇಪ್ಪತ್ತ ಎರಡು ರೂಪಾಯಿಯನ್ನು ವಿಶೇಷವಾಗಿರುವಂಥ ಆ, ರಂಗೋಲಿಗಳಿಗೆ ಆ, ವಿಶೇಷವಾಗಿ ಮತ್ತು ಆ, ಆದ್ಯತೆಯ ಮೇರೆಗೆ ರಂಗೋಲಿಗಳ ಬಿಡಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಇದನ್ನು ವಿತರಣೆ ಮಾಡಲಾಗುವುದು. ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷ ಆಗಿರ್ತಕ್ಕಂಥ ರವೀಂದ್ರ ಅವರು ಹಾಗೂ ಉಳಿದ ಎಲ್ಲ ಪದಾಧಿಕಾರಿಗಳು ಹಾಗೂ ಊರಿನ ಮುಖಂಡರು, ವಿಶೇಷವಾಗಿರ್ತಕ್ಕಂಥ ಆ, ನಮ್ಮ ಆ, ಊರಿನ ಆ, ಯುವಕರು ಮತ್ತು ನನ್ನ ಸ್ನೇಹಿತರು ಕೂಡ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಆ, ಭಾಗಿಯಾಗಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ನಿತ್ಯ ಪರಿವರ್ತನಾ ಸಂಘ ಮತ್ತು ಗ್ರಾಮದ ಸಹಯೋಗದಿಂದ ಇದು ಹನ್ನೊಂದನೇ ವರ್ಷದ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ.
A to Z.